ಈ ಬಾರಿ ಅರಕಲಗೂಡು ದಸರಾ ಉತ್ಸವವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಗ್ಗಳಿಕೆಗೆ ಪಾತ್ರರಾದ ಬೂಕರ್ ಪ್ರಶಸ್ತಿ ವಿಜೇತ ಸಾಹಿತಿ ದೀಪಾ ಬಾಸ್ತಿ ಅವರು ಉದ್ಘಾಟಿಸಲಿದ್ದಾರೆ ಅಂತ ಮಾಜಿ ಸಚಿವರು ಹಾಗೂ ಶಾಸಕ ಎ. ಮಂಜು ತಿಳಿಸಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಅಕ್ಟೋಬರ್ 2ರಂದು ಸಂಜೆ 4 ಗಂಟೆಗೆ ಅರಕಲಗೂಡು ದಸರಾ ಉತ್ಸವಕ್ಕೆ ಚಾಲನೆ ಸಿಗಲಿದೆ. ಬೂಕರ್ ಪ್ರಶಸ್ತಿ ವಿಜೇತ ದೀಪಾ ಬಾಸ್ತಿ ಅವರನ್ನು ಉದ್ಘಾಟನೆಗೆ ಆಹ್ವಾನಿಸಲಾಗಿದೆ. ಅವರು ಬಾನು ಮುಷ್ತಾಕ್ ಅವರ ಕೃತಿಯನ್ನು ಇಂಗ್ಲಿಷ್ಗೆ ಅನುವಾದಿಸಿ ಅಂತಾರಾಷ್ಟ್ರೀಯ ಗೌರವ ತಂದುಕೊಟ್ಟಿದ್ದಾರೆ. ಆದ್ದರಿಂದ ಅವರಿಗೆ ಆಹ್ವಾನ ನೀಡುವುದು ನ್ಯಾಯಸಮ್ಮತ ಅಂತ ಹೇಳಿದರು. ಇದೇ ವೇಳೆ ಅವರು ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿ ನಡೆಸುವ ಅಧಿಕಾರವಿಲ್ಲ, ಕೇವಲ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾತ್ರ ನಡೆಯುತ್ತಿದೆ. ರಸ್ತೆಗಳ ಗುಂಡಿ ಮುಚ್ಚೋಕೆ ಸಹ ಸರ್ಕಾರದ ಬಳಿ ಅನುದಾನವಿಲ್ಲ. ಜನತೆಗೆ ಅವಶ್ಯಕವಾದ ರಸ್ತೆ, ಆಸ್ಪತ್ರೆ, ಶಾಲೆಗಳ ಅಭಿವೃದ್ಧಿಗೆ ಆದ್ಯತೆ ಕೊಡಬೇಕು ಅಂತ ಟೀಕಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರು, ಶಾಸಕ ಎ. ಮಂಜು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
ಜಾತಿ ಗಣತಿ ಇದಲ್ಲ, ಇದು ಸಾಮಾಜಿಕ ಶೈಕ್ಷಣಿಕ ಆದ ಗಣತಿ ಅಷ್ಟೇ. ಅದು ಬೇಸಿಕಲಿ ಅದು ಬರೆಯೋದೆಲ್ಲ ಜಾತಿ ಗಣತಿ, ಜಾತಿ ಗಣತಿ. ಇದು ಜಾತಿ ಗಣತಿ ಅಲ್ಲ, ಇದು ಶೈಕ್ಷಣಿಕ ಇದ್ರದ್ದು ಮಾತ್ರ.
ಬಟ್ ಅದರಲ್ಲಿ ಅವರು
ಕಾಲ ಮೇಲೆ ಹೇಳಿದರೆ ಅದು ನೀವು ಹೇಳ್ಬೇಕು.
ಜಾತಿ, ಉಪಜಾತಿ ಎಲ್ಲವನ್ನೂ ಧರ್ಮ, ಎಲ್ಲವೂ ಇದಾವೆ. ಹೀಗಾಗಿ ಇದು ಜಾತಿ.
ಅದರಲ್ಲಿ ಆ ಸಮುದಾಯದಲ್ಲಿ ಶೈಕ್ಷಣಿಕವಾಗಿ ಎಷ್ಟು ಯಾರು ಮುಂದಿದ್ದಾರೆ, ಏನಿದ್ದಾರೆ ಅಂತಕ್ಕಂಥ ಗುರ್ತು ಮಾಡ್ತಕ್ಕಂಥದ್ದು ಅಷ್ಟೇ. ಇದರಲ್ಲಿ ಜಾತಿ ಗಣತಿ ಮಾಡೋದಕ್ಕೆ ಇವ್ರಿಗೆ ಅಧಿಕಾರ ಇಲ್ಲ. Only central government has to do it.
ಈಗ ಆದ್ರೆ ರಾಜ್ಯದಲ್ಲಿ
ಅವ್ರ ಮನೆ ಹತ್ರ ಬಂದಾಗ ತಾವು ಕೂಡ ತಮ್ಮ ಮನೆಗೆ ಬಂದಿದ್ದಾರೆ ಅಂತ ನನಗೆ ಅನ್ಸಿಕೆ. ಎಲ್ಲರೂ ಬರ್ಬೋದು. ಚೀಟಿ ಎಣ್ಸೋರೊಬ್ರು ಬಂದು ಕೇಳೋರೊಬ್ರು, ಮತ್ತೆ ನಿಮ್ದು ಆಧಾರ್ ಕಾರ್ಡು, ನಿಮ್ಮ ಇದು ಅದನ್ನೆಲ್ಲ ಕೇಳ್ತಾರೆ. ಅವಾಗ ನೀವು ಹೇಳಿ, ನಿಮ್ಮ ಜಾತಿನೂ ಕೇಳ್ತಾರೆ, ನಿಮ್ಮ ಉದ್ದಿಮೆನೂ ಕೇಳ್ತಾರೆ, ಏನು ಎತ್ತ ಅಂತ ಕೇಳ್ತಾರೆ. ತಾವು ಕೂಡ ಅದನ್ನ ತಾವು ಯಾವ ವೃತ್ತಿನಲ್ಲಿ ಇದ್ದೀರಿ, ಏನ್ ಮಾಡ್ತಾ ಇದ್ದೀರಿ, ಯಾವ ಉನ್ನತದಲ್ಲಿ ಇದ್ದೀರಿ ಅನ್ನೋದನ್ನ ದಯಮಾಡಿ ಬರ್ಸ್ಬೇಕು ಅಷ್ಟೇ.
ಬಂದ್ರೆ ಏನು ಅಪ್ಲೋಡ್ ಆಗಿಲ್ಲ ಸುಮ್ಮನೆ.
ಇಲ್ಲ, ಬರ್ತಾರೆ ಮತ್ತೆ, ಹಂಗಾರೆ ಮತ್ತೆ ಬರ್ತಾರೆ, ಹಂಗಾರೆ ಮತ್ತೆ ಬರ್ತಾರೆ. No, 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 that is not. ಬಂದು ಹೋಗುದು ಅಂದ್ರೆ ನಿಮ್ಮ ಫೋನ್ ನಂಬರು ಅಥವಾ ನಿಮ್ ಇದನ್ನ ಕೇಳ್ದಾನೆ ನಿಮ್ಮ ಮನೆಗೆ ಬರದಾನೆ ಹೋದ್ರೆ ಪ್ಲೀಸ್ ಕಂಪ್ಲೇಂಟ್ ಮಾಡ್ಬೇಕು.
ಸರ್, ಈಗ ಇಡೀ ನೀವು ನೋಡ್ತಿರ್ಬೋದು, ಇಡೀ ರಸ್ತೆಗಳು ಸಂಪೂರ್ಣವಾಗಿ ನ್ಯಾಷನಲ್ ಹೈವೇ ಬಿಟ್ಟು ಏನ್ ಸರ್ಕಾರ ಏನ್ ದುಡ್ಡು ಕೊಡ್ತಾ ಇದೆ ಸರ್? ಶಾಸಕರು ಅಂತಂದ್ರೂ ಸರಿ ಬಂದಿಲ್ಲ, 50 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರೆ ಅದೇನಾದ್ರು ಕೊಡ್ತಿದ್ಯಾ?
ಈಗ 50 ಕೋಟಿ ಅದು ರೂಲಿಂಗ್ ಗೌರ್ಮೆಂಟ್ ಅವ್ರಿಗೆ ಮಾತ್ರ, ಇವ್ರಿಗೆಲ್ಲ ಕೊಡ್ತಾ ಇಲ್ಲ. ಅವರು 50 ಕೋಟಿನಲ್ಲಿ ಅವ್ರು ಏನೇನ್ ಮಾಡ್ಬೇಕು ಅಂತ ಒಂದು 50 ಕೋಟಿನಲ್ಲಿ ಒಂದು 25 ಕೋಟಿ PWDಗೆ ಕೊಡಬೇಕು, ರೂರಲ್ ಡೆವಲಪ್ಮೆಂಟ್ ಕೊಡಬೇಕು ಅಂತ ಒಂದು ಇದನ್ನ ಏನ್ ಮಾಡಬೇಕು, ಅದ್ರ ಪ್ರಕಾರ ಮಾಡಬೇಕು. ಇನ್ನೂ ಹಣ ಬಿಡುಗಡೆ ಆಗಿಲ್ಲ. ಒಂದು ಮಾಡಿ ಅಂತ ಏನು ಹೇಳಿದ್ದಾರೆ, ಬಹುಶಃ ಅದನ್ನು ಸರ್ಕಾರ ಮಾಡಬೇಕು. ನಾನು ನಿಮ್ಮ ಮುಖಾಂತರ ಸರ್ಕಾರ ಕೇಳೋದಿಷ್ಟೇ, ನೀವೇನಾದ್ರು ಯಾವ್ದೋ ಫ್ರೀ ಬೀಸಾರ ಕೊಡಿ, ಎಂತದಾರ ಮಾಡಿ. ಮೂಲಭೂತವಾಗಿರ್ತಕ್ಕಂಥ ರಸ್ತೆಗಳು, ಶಾಲೆಗಳು, ಆಸ್ಪತ್ರೆಗಳು ಇವನ್ನ ಸರ್ಕಾರ ಮಾಡ್ತಕ್ಕಂಥದ್ದು ಭಾರಿ ಒಂದು ಸೂಕ್ತ, ಅದು ಮಾಡಬೇಕು. ಅಭಿವೃದ್ಧಿ ಅಂತಕ್ಕಂಥದ್ದು not giving freebies. ಅಭಿವೃದ್ಧಿ ಅಂತಕ್ಕಂಥದ್ದು ರೋಡ್ ಅಭಿವೃದ್ಧಿ, ಶಾಲೆ ಅಭಿವೃದ್ಧಿ, ಹಾಸ್ಪಿಟಲ್ ಅಭಿವೃದ್ಧಿ, ಈ ಥರ ಈ ರೀತಿಯಾದಂಥ ಡೆವಲಪ್ಮೆಂಟ್ ಮಾಡಿದ್ದು ಅಭಿವೃದ್ಧಿ ಅಂತಕ್ಕಂಥದ್ದು. ಇದು ಅಭಿವೃದ್ಧಿ ಅನ್ನೋದಕ್ಕಿಂತ ಸೌಕರ್ಯ ಕೊಡ್ತಕ್ಕಂಥದ್ದು, ಸರ್ಕಾರದ ಸೌಕರ್ಯ ಅವ್ರಿಗೆ ಸಿಗುವಂಥದ್ದು ಮಾಡಿದ್ದಾರೆ.
ನಿಮ್ಮನ್ನೇ ಕೇಳೋದು ಸರ್, ಜನ ಸರ್ಕಾರ ಕೇಳೋದು. ಅಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು, ನೀವು ಶಾಸಕರು.
ಅಲ್ಲಿ ನಾವ್ ಹೇಳ್ತೀವಿ, ಸರ್ಕಾರದ ನಾವು ದುಡ್ಡು ಕೊಡ್ತಾ ಇಲ್ಲಪ್ಪ, ಹಿಂಗ್ ಮಾಡ್ತಾ ಇದಾರೆ, ನಮ್ಮ ಕೋಟೆದಲ್ಲಿ ಇಷ್ಟು ಇದೆ ಮಾಡ್ತಾ ಇದ್ರು ಅಂತ ಅಲ್ಲಿ ಹೇಳ್ತೀವಿ. ಜನರು ಬುದ್ಧಿವಂತಿದ್ದಾರೆ, ಗೊತ್ತಿರ್ತದೆ ಅವ್ರಿಗೆ, ಅರ್ಥ ಆಗುತ್ತೆ. Wait and see. ಈಗ ಅಷ್ಟೇ. ನಮ್ ಕಾಂಗ್ರೆಸ್ ಸರ್ಕಾರ ಅಂತಂದಲ್ಲ, ಕಾಂಗ್ರೆಸ್ ಪಕ್ಷ ಆಡಳಿತ ಮಾಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರ. ಕರ್ನಾಟಕ ಸರ್ಕಾರ ಅಂತ ಎಲ್ಲಾ ಪಕ್ಷಕ್ಕೂ, ಬಿಜೆಪಿಗೆ ಇರ್ಬೋದು, ದಳಕ್ಕೆ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ರಿಗೂ ಸಮಾನವಾಗಿ ಮಾಡ್ಬೇಕು. ಇವರನ್ನು ವಿಶೇಷವಾಗಿ ಬದಲಾವಣೆ ಮಾಡಿದ್ರೆ ಕಾಂಗ್ರೆಸ್ ಕ್ಷೇತ್ರಗಳಿಗೆ ಮಾತ್ರ ಕೊಡೋದು, ಬೇರೆ ಕ್ಷೇತ್ರಕ್ಕೆ ಕೊಡೋದು ಮಾಡಿದ್ದಾರೆ. ಬಟ್ ಅದು ತಪ್ಪು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.